ಬೈಲಹೊಂಗಲ ನಗರದ ಇತಿಹಾಸ ಪ್ರಸಿದ್ಧ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಗುರುವಾರ ರಥದ ಕಳಸಾರೋಹಣ ಕಾರ್ಯಕ್ರಮ ಭಕ್ತಿ ಭಾವಪೂರ್ಣ ವಾತಾವರಣದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ನಗರದ ಹಳೆಯ ಹನುಮಂತನ ದೇವಸ್ಥಾನದ ಹತ್ತಿರದ ರಾಮಕೃಷ್ಣ ಬಡಗೇರವರ ಮನೆಯಿಂದ ಸಕಲ ವಾದ್ಯ ಮೇಳಗಳೊಂದಿಗೆ ಕಳಸದ ಭವ್ಯ ಮೆರವಣಿಗೆ ಜರುಗಿತು. ಮಹಿಳೆಯರು ಕಳಸಕ್ಕೆ ನೀರು, ಸಕ್ಕರೆ ಅರ್ಪಿಸಿ ನೈವೇದ್ಯ ಸಲ್ಲಿಸಿದರು. ಜಾವಳಿ ಕೂಟದಲ್ಲಿ ಐವತ್ತೆರಡು ಅಡಿ ಎತ್ತರದ ರಥದ ಮೇಲ್ಭಾಗದಲ್ಲಿ ಎಂಟು ಅಡಿ ಉದ್ದದ ನವಿಲಿನ ಆಕೃತಿಯ ಕಳಸವನ್ನು ಪ್ರತಿಷ್ಠಾಪಿಸಲಾಯಿತು. ನವಿಲಿನ ಕಳಸ ಹೊತ್ತ ರಥ ಭಕ್ತರ ಕಣ್ಮನ ಸೆಳೆಯಿತು. ಸಕಲ ವಿಧಿ ವಿಧಾನಗಳಿಂದ ನೆರವೇರಿದ ಈ ಪವಿತ್ರ ಕಳಸಾರೋಹಣ ಕಾರ್ಯಕ್ರಮ ಜಾತ್ರೆಯ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಭಕ್ತಿಭಾವ ತುಂಬಿತು. ಪಾರಂಪರ್ಯದಂತೆ ಯಾತಗೇರಿ, ಜವಳಿ ಹಾಗೂ ಹುಲಿ ಕುಟುಂಬದವರು ಶ್ರದ್ಧಾ ಭಕ್ತಿಯಿಂದ ಕಳಸ ಪೂಜೆ ನೆರವೇರಿಸಿ ಭಕ್ತಿ ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಜಾತ್ರಾ ಸಮಿತಿ ಮುಖಂಡರಾದಂತಹ ಜಗದೀಶ ಕೋತಾಂಬ್ರಿ, ಸಣ್ಣಬಸಪ್ಪ ಕುಡ್ಸೋಮನ್ನವರ್, ಶಿವಪುತ್ರಪ್ಪ ತಟವಟಿ, ರವಿ ಲಕ್ಕನ್ನವರ್, ಶಿವಲಿಂಗಪ್ಪ ಕೊತ್ತಂಬ್ರಿ, ಮಂಜು ಎಲಿಗಾರ್, ಈಶ್ವರ್ ಕೊಪ್ಪದ್, ರುದ್ರಪ್ಪ ತುರ್ಮುರಿ, ತಮ್ಮಣ್ಣ ಬಡಿಗೇರ್, ಮಹಾಂತೇಶ್ ಅಕ್ಕಿ ಹಾಗೂ ಈಶ ಪ್ರಭು, ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಮಿಕರು ಉಪಸ್ಥಿತರಿದ್ದರು.